ಜನನಾಯಕ ಇವರು ಜನನಾಯಕ, ಜನಸೇವಕ ಇವರು ಜನಸೇವಕ, ಜನಸೇವಕ ಇವರು ಜನಸೇವಕ. ಕಾಯಕ ಯೋಗಿ ಇವರು ಕಾಯಕ ಯೋಗಿ, ಕಾಯಕ ಯೋಗಿ ಇವರು ಕಾಯಕ ಯೋಗಿ. ಇವರು Annasaheb Jolle ನಮ್ಮವರು, ಇವರು Annasaheb Jolle ನಮ್ಮವರು. BJP ನಮ್ಮ BJP, ಕಮಲ ಗುರುತು ಕಮಲ. BJP ನಮ್ಮ BJP, ಕಮಲ ಗುರುತು ಕಮಲ. ಪ್ರಗತಿಗೆ ಶ್ರೀಕಾರ, ಅಭಿವೃದ್ಧಿಯ ಹರಿಕಾರ Annasaheb ಜೊಲ್ಲೆಯವರು, Annasaheb ಜೊಲ್ಲೆಯವರು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಹುರಿಯಾಳು, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಹುರಿಯಾಳು. BJP ಪಕ್ಷದ ಹೆಮ್ಮೆಯ ಅಭ್ಯರ್ಥಿ, ನಮ್ಮೆಲ್ಲರ ಪ್ರೀತಿಯ ಸಮರ್ಥ ಅಭ್ಯರ್ಥಿ. ಜನನಾಯಕ ಇವರು ಜನನಾಯಕ, ಜನಸೇವಕ ಇವರು ಜನಸೇವಕ, ಜನಸೇವಕ ಇವರು ಜನಸೇವಕ. ಕಾಯಕ ಯೋಗಿ ಇವರು ಕಾಯಕ ಯೋಗಿ, ಕಾಯಕ ಯೋಗಿ ಇವರು ಕಾಯಕ ಯೋಗಿ. ಇವರು Annasaheb Jolle ನಮ್ಮವರು, ಇವರು ಅಣ್ಣಾ ಸಾಹೇಬ.
ಸುಮಾರು ಹದಿನೈದು ಹಳ್ಳಿಗಳನ್ನು ನಾವು ಈಗಾಗಲೇ ತಿರುಗಾಡಿ ಬಂದಿದ್ದೆವು. P Rajeev ಅವರ ನೇತೃತ್ವದಲ್ಲಿ ಇಲ್ಲಿ ಈ ಭಾಗದ ಶಾಸಕರಾಗಿ ಒಳ್ಳೆಯ ಕೆಲಸಗಳನ್ನು ಮಾಡೋದ್ರಿಂದ ಅಲ್ಲಿ ಒಂದು ನನಗೆ ಬೆಂಬಲ ಭಾರಿ ಒಳ್ಳೆಯ ರೀತಿಯಿಂದ ಸಿಗ್ತದೆ. ಬಹುತೇಕ ಎಲ್ಲೂ ಕಾನ್ಸ್ಟಿಟ್ಯೂನ್ಸಿ ಸಿಕ್ಕಿಲ್ಲ, ಅಷ್ಟು ಹೆಚ್ಚಿನ ಬೆಂಬಲ ಈ ಒಂದು KUDACHI ಗ್ರಾಮದಲ್ಲಿ ಸಿಗ್ತದೆ ಮತ್ತು ಹೆಚ್ಚಿನ ಲೀಡ್ ಕೂಡ ಸಿಗ್ತದೆ ಅಂತ ನಂಗೆ ಆಸೆ ಅದ. ಆದ ಕಾರಣ ಈ ಭಾಗದಲ್ಲಿರ್ತಕ್ಕಂಥ ಶಾಸಕರಾದ ಅದು ರಾಜೀವ್ P Rajeev ಅವ್ರನ್ನ ಮೆಚ್ಚುವಂಥದ್ದು. ಯಾಕಂದ್ರೆ ಬಹಳ ಒಳ್ಳೆಯ ಕೆಲಸ ಮಾಡಿದರು ಮತ್ತು ಒಳ್ಳೆಯ ಸಂಬಂಧ ಕೊಟ್ಟ ಎಲ್ಲ ಜನರ ಜೊತೆ ಇಟ್ಕೊಂಡದ್ದು ನಾನು ಮುಂಜಾನೆಯಿಂದ ನೋಡ್ತಾ ಬಂದೆ. ಆದ ಕಾರಣ ಒಳ್ಳೆಯ ಲೀಡ್ ಸಿಗ್ತದೆ ಅಂತ ತಿಳ್ಕೊಂಡು ನಾನು ಹೇಳ್ತೀನಿ.
ಬೆಳಗ್ಗೆಯಿಂದ ಕಟಕಬಾಮಿ, ಸವಸುದ್ದಿ, ಇಟನಾಳ, ಬಸ್ತವಾಳ, ಅಳಗವಾಡಿ, ಹಿಡಕಲ್, ನೇರ್ಲಕೊಡಿ, ಮರಾಕುಡಿ, ಕಪ್ಪಲಗುದ್ದಿ, ಹಂದಿಗುಂದ ಗ್ರಾಮವನ್ನ ಮುಗಿಸಿ ಈಗ ಸುಲ್ತಾನ್ಪುರಕ್ಕೆ ಬಂದಿದ್ದೇವೆ. ಇಲ್ಲಿಂದ ಪಾಲಬಾವಿ ಮತ್ತೆ ಮುಗಳಕೋಡದಲ್ಲಿ ದೊಡ್ಡ ಸಮಾವೇಶವನ್ನು ಮಾಡ್ತಾ ಇದ್ದೇವೆ. ಜನರ ಅಭಿಪ್ರಾಯ ಇಷ್ಟು ಅಭಿಮಾನ ಇದೆ ನರೇಂದ್ರ ಮೋದಿ ಅವರ ಮೇಲೆ ಮತ್ತೆ Annasaheb Jolle ಅವರ ಮೇಲೆ ಇಷ್ಟು ಅಭಿಮಾನ ಇದೆ. ನಾವು ಹೋಗಿ ವೋಟ್ ಕೇಳೋದಕ್ಕಿಂತ ಜಾಸ್ತಿ ಜನ ವೋಟ್ ಕೊಡ್ತಾ ಇದ್ದಾರೆ. ಹಾಗಾಗಿ ಅತಿ ಹೆಚ್ಚಿನ ಲೀಡು ನನ್ನ KUDACHI ಮತಕ್ಷೇತ್ರ ಕೊಡತ್ತೆ ಅಂತ ಹೇಳಿ ನನಗೆ ಆತ್ಮವಿಶ್ವಾಸ ಇದೆ.
ಕಾಯಕ ಯೋಗಿ ಇವರು ಕಾಯಕ ಯೋಗಿ, ಇವರು Annasaheb Jolle ನಮ್ಮವರು, ಇವರು Annasaheb Jolle ನಮ್ಮವರು. BJP ನಮ್ಮ BJP, ಕಮಲ ಗುರುತು ಕಮಲ.
BJP ನಮ್ಮ BJP, ಕಮಲ ಗುರುತು ಕಮಲ.